ವಿದ್ಯಾರ್ಥಿ ಮಿತ್ರರೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಇವತ್ತಿನ ಒಂದು ವಿಡಿಯೋನಲ್ಲಿ ನಿಮ್ಮ ಒಂದು ಡಿಮಾಂಡ್ ಪ್ರಕಾರ P U C first year economics mid term examinations two thousand twenty five twenty six ಇದಕ್ಕೋಸ್ಕರ ಇಲ್ಲಿ ಸೊ ಐದು ಅಂಕ, ಆರು ಅಂಕ ಮತ್ತು ನಾಲ್ಕು ಅಂಕ ಹಾಗೂ ಎರಡು ಅಂಕದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಎರಡು ಮೀಡಿಯಂನಲ್ಲಿ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಾನು ಮಾಡ್ತಾ ಇರುವಂತಹ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು, ವರ್ಕ್ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಪಿ ಯು ಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದು ಮೋಸ್ಟ್ ಇಂಪಾರ್ಟೆಂಟ್ ರಿಪೀಟೆಡ್ ಆಗಿರುವಂತಹ ಕ್ವಶನ್ಸ್ ಗಳನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಲೇಟ್ ಮಾಡೋದು ಬೇಡ. ಇಲ್ಲಿ ಫಿಕ್ಸ್ ನಿಮ್ಗೆ ಸಿಕ್ಸ್ಟಿ ಮಾರ್ಕ್ಸ್ ಬರುತ್ತೆ. ಸೊ ಯಾವುದೇ ಡಿಸ್ಟಿಕ್ ಇಂದ ಕ್ವಶನ್ ಪೇಪರ್ ಅನ್ನ ಸೆಟ್ ಆಯ್ತು ಅಂತಂದ್ರೆ ಅಲ್ಲಿ ಈ ಎಲ್ಲಾ ಪ್ರಶ್ನೆಗಳು ರಿಪೀಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಎಲ್ಲಾ ಬಿಟ್ ನಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನ ಕೊಡ್ತಾ ಇದ್ದೀನಿ. ಸೊ ಆ ಪ್ರಶ್ನೆಗಳು ಏನು ಅಂತ ನಾವು ನೋಡೋಣ ಸ್ನೇಹಿತರೆ. ತಪ್ಪದೆ ವಾಚ್ ಮಾಡಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ ಇದೆ, ಇನ್ಫಾರ್ಮೇಟಿವ್ ಇದೆ, ನಿಮಗೆ ಎಕ್ಸಾಮಿನೇಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೆಕೆಂಡ್ ಇಯರ್ ಇದ್ರೆ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಕಳಿಸಿ, ಆನಂತರ ಲೆಕ್ಚರ್ಸ್ ಇದ್ರೆ ದಯವಿಟ್ಟು ನಿಮ್ಮ ಗ್ರೂಪ್ಗಳಿರುತ್ತೆ, ಆ ಒಂದು ರೆಸ್ಪೆಕ್ಟಿವ್ ಗ್ರೂಪ್ಗೆ ಇದನ್ನ ಸೆಂಡ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಸು ಮತ್ತೆ ಗ್ರೂಪ್ ಇದೆ, ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತೇಳಿ ವಾಟ್ಸ್ಆಪ್ ಗ್ರೂಪ್ ಇದೆ, ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಇದೆ. ಅಲ್ಲಿ ಕೂಡ ನನ್ನ ಪಿ ಡಿ ಎಫ್ ಎಲ್ಲ ಸಿಗುತ್ತೆ, ಅಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ನೋಡಿ ಸ್ನೇಹಿತರೆ, ಫಸ್ಟ್ ಒನ್ ಇಂಗ್ಲಿಷ್ ಮೀಡಿಯಮ್, ಇನ್ನ ಫಸ್ಟ್ ಒನ್ ಈ part practical oriented. First one question, suppose you are a research students and you are the asked to conduct a sample survey about midday meals program in your school. Prepare a good questionnaire to support your survey. So this one questions it will become for chapter number two, statistical part. Okay, so most important uh, repeated question. So it is the question, definite uh, question, annual examination as well as midterm examinations. Okay, then Kannada ಒಳಗೆ ನೋಡಿ, ನೀವು ಒಬ್ಬ ಸಂಶೋಧನಾ ವಿದ್ಯಾರ್ಥಿನಿ ಆಗಿದ್ದು ವಿದ್ಯಾರ್ಥಿಯಾಗಿದ್ದು ನೀವು ಶಾಲೆಗಳಲ್ಲಿ ಸೊ ಮಧ್ಯಾಹ್ನದ ಬಿಸಿ ಊಟದ ಯೋಜನೆ ಮಾದರಿ ಸಮೀಕ್ಷೆ ಮಾಡಬೇಕಾಗಿದೆ ಎಂದುಕೊಳ್ಳಿ. ನಿಮ್ಮ ಸಮೀಕ್ಷೆಗೆ ಸರಿಹೊಂದುವಂತ ಉತ್ತಮವಾದಂತ ಪ್ರಶ್ನಾವಳಿಗಳನ್ನು ತಯಾರಿಸಿ. ಸೊ ಇದು ಕನ್ನಡದಲ್ಲಿ ಎರಡನೇ ಅಧ್ಯಾಯದಲ್ಲಿ ಇದೆ, ದತ್ತಾಂಶಗಳ ಸಂಘಟನೆ ಅನ್ನುವಂಥದ್ದು, ಯಾವುದು ಸಂಗ್ರಹ ಅನ್ನುವಂಥದ್ದು ಆ ಅಧ್ಯಾಯದಲ್ಲಿ ಬರುತ್ತೆ. Next, based on monthly household expenditure on food in rupees twenty household given below to answer. Okay, following the questions. So ಇಲ್ಲಿ ಡೇಟಾಸ್ ಇದೆ, ಅದನ್ನ ಯೂಸ್ ಮಾಡ್ಕೋಬೇಕು. This one datas it will be given. Answer the this one questions A B C D E. Okay, so this one question some last year it will became. This is the very important for your midterm examination as well as annual examination. Okay, see, Then ಇಲ್ಲಿ ನೋಡಿ ಈ ಕ್ವಶನ್ಸ್ ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಡೆಫಿನೆಟ್ ಆಗಿ ಕ್ವಶನ್ಸ್ ಮಿಡ್ ಟರ್ಮ್ಗೆ ಬರುತ್ತೆ. ಇದನ್ನೇ ಕನ್ನಡ ವರ್ಷನ್ ಅಲ್ಲಿ ಇದೆ. ನೆಕ್ಸ್ಟ್ ನೋಡಿ, so this one questions most repeated fix question annual examination as well as mid term. So identify the following the banks as agriculture, industries, nationalised, private and foreign banks. So all the it will be answers uh, already given by in this video is there. So you, you check it. Okay. So ನೀವು ಇದ್ರ ಮ್ಯಾಗೆಲ್ಲ ಸಾಕಷ್ಟು ವಿಡಿಯೋ ಇದೆ, ನೀವು ಅವುಗಳನ್ನು ನೋಡ್ಕೋಬಹುದು. ಅಲ್ಲಿ ನಿಮ್ಗೆಲ್ಲ ಇದು ಮಾಡಿದ್ದೀನಿ. ಪೈ ಚಾರ್ಟ್ಸ್ ಇದೆ, ಇದನ್ನು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಕ್ಕಾಗಲ್ಲ, ಬಟ್ ಮಿಡ್ ಟರ್ಮ್ಗೆ ಕೊಡ್ಬೋದು, ಹಾಗಾಗಿ ಕೊಟ್ಟಿದ್ದೀನಿ. ಓಕೆ, ಪೈ ರೇಖಾಚಿತ್ರ. Next one, this one questions, identify the public sector industries and private sectors industries following the list. Okay, so ಸಾರ್ವಜನಿಕ ವಲಯದ ಕೈಗಾರಿಕೆಗಳು ಮತ್ತು ಖಾಸಗಿ ವಲಯದ ಕೈಗಾರಿಕೆಗಳಿದೆ. ಸೊ ಇವುಗಳನ್ನ ವಿಂಗಡಣೆ ಮಾಡಬೇಕು. ಸೊ ಇಲ್ಲಿ ಆಕ್ಚುಲಿ ಹತ್ತು ಬರ್ಬೇಕಾಗಿತ್ತು, ಒಂಬತ್ತು ಇದೆ. ಸೊ ಟೋಟಲ್ ಎಷ್ಟು ಪ್ರಶ್ನೆ ಕೊಟ್ಟಿದ್ದೀನಿ? ಐದು. ಐದರಲ್ಲಿ ಮೂರು ಡೆಫಿನೆಟ್ ಆಗಿ ಮಿಡ್ ಟರ್ಮಿಗೆ ಬರುತ್ತೆ ಇವೆ. ಅದರಲ್ಲಿ ನೀವು ಎರಡು ಬರಬೇಕು, ಹೌದಾ? ಫಸ್ಟ್ ಮೂರೇನು ಪ್ರಶ್ನೆಗಳಿತ್ತಲ್ಲ ಅದು ಬಹಳ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, ಹೌದಾ? So first one mid day ಮೀಲ್ಸ್ದು, then ಇದು ಫ್ಯಾಮಿಲಿ ಇದ್ದದ. ನೆಕ್ಸ್ಟ್ ಏನಂತಂದ್ರೆ ಯಾವುದು ಬ್ಯಾಂಕ್ಸ್ ಇದೆ. So this one questions, three questions it will be came for in the mid term examination. Most repeated important question. Then ಈ ಆಪ್ಷನ್ ಒಳಗ six marks questions, any one answer the any one in the twenty sentence. First one, find the mode of labour family from the following data. ಈ ಕೆಳಗೆ ಕೊಟ್ಟಿರುವಂತಹ ದತ್ತಾಂಶಗಳನ್ನು ಬಳಸಿಕೊಂಡು ಬಹುಲಕವನ್ನು ಕಂಡುಹಿಡಿಯಿರಿ. ಬಹಳ ಸಲ ರಿಪೀಟ್ ಆಗಿದೆ, ಬರುತ್ತೆ ಅನ್ಮಲ್ ಎಕ್ಸಾಮಿಗೆ, ನೋಡ್ಕೊಳ್ಳಿ. ಇದು ಹೊಸ ಕ್ವಶನ್ಸು, ನಾನು ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿ ಮಕ್ಕಳಿಗೆ ಕೊಟ್ಟಿದ್ದೀನಿ. ಇದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದೇ. So ಕನ್ಸ construct the ogive by the using the following data. ಈ ಕೆಳಗೆ ಕೊಟ್ಟಿರುವಂತಹ ದತ್ತಾಂಶಗಳನ್ನು ಬಳಸಿಕೊಂಡು ಅಂಕಗಣಿತ ರೇಖಾಚಿತ್ರವನ್ನು ರಚಿಸಿ ಅಂತ. ಲೆಸ್ ದೆನ್ ಇದೆ, ಗ್ರೇಟರ್ ದೆನ್ ಇದೆ, ಅವುಗಳನ್ನು ಬಳಸ್ಕೊಂಡು ಮಾಡಬೇಕು. Then calculate the average marks of the following students using the direct method, step deviation method. ಇವನು ರಿಪೀಟ್ ಆಗಿದೆ, ಇವು ಒಂದ್ಸಲ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಬೆಟರ್ ನಿಮಗೆ, ಯಾಕಂದ್ರೆ ಸೇಫ್ ಆಗಿರ್ತೀರಿ. Next one, the following the tables show the enrolment by the genders at a school of children's age six to fourteen year in the district of Bihar. So draw a a component bar diagram by the using the these datas these uh, datas. Next one, ಈ ಕೆಳಗೆ ಒಂದು ಬಿಹಾರ್ ರಾಜ್ಯದ ಒಂದು ಒಂದು ಜಿಲ್ಲೆಯಲ್ಲಿ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳ ಒಂದು ಲಿಂಗಾನುಪಾತ ಇದು ಕೊಟ್ಟಿದ್ದಾರೆ. ಅದನ್ನು ಬಳಸ್ಕೊಂಡು ನೀವು ಸ್ತಂಭ ಘಟಕ ರೇಖಾಚಿತ್ರವನ್ನು ರಚಿಸಿ ಅಂತ ಇಲ್ಲಿ ಡೇಟಾ ಇದೆ. ಆಮೇಲೆ ಟ್ಯಾಲಿ ಮಾರ್ಕಿಂಗ್ ಕೊಟ್ಟಿದ್ದೀನಿ, ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಡೇಟಾ ಚೇಂಜ್ ಆಗ್ಬೋದು. ಆಮೇಲೆ ಮಿಡಿಯನ ಇದನ್ನು ಬರ್ಬೋದು ಅಂತ ಹೇಳಿ ಏನ್ ಮಾಡಿದ್ದೀನಿ, ಇದೊಂದು ಕ್ವಶನ್ ಹಾಕಿದ್ದೀನಿ, ಫೋರ್ ಮಾರ್ಕ್ಸ್ ಇರ್ಲಿ ಅಂತ, ಹೌದಾ?
So total ಆರು ಕೊಟ್ಟಿದ್ದೀನಿ, ಆರಲ್ಲಿ ಎರಡು ಇವೇ ಇರುತ್ತೆ, ನೀವು ಒಂದು ಬರೀಬೇಕಷ್ಟೇ. ಸ್ಟ್ಯಾಟಿಸ್ಟಿಕಲ್ ಪಾರ್ಟ್ ಇದು ಇಂಡಿಯನ್ ಎಕಾನಮಿ ಒಳಗನು ಸೇಮ್ ಒಂದೇ ಬರಿಬೇಕು, ಹೌದಾ? ಎರಡು ಪ್ರಶ್ನೆ ಇರುತ್ತೆ. Most repeated write about a green revolution fix ಆಗುತ್ತೆ ಸ್ನೇಹಿತರೆ, ಮಿಡ್ ಟರ್ಮ್ಗೆ ಇದು ಫಿಕ್ಸ್ ಇರುತ್ತೆ. ಮೊದಲು ಇದು ಫೋರ್ ಮಾರ್ಕ್ಸ್ ಇತ್ತು, ಸಿಕ್ಸ್ ಮಾರ್ಕ್ಸ್ಗೆ ಕನ್ವರ್ಟ್ ಮಾಡ್ಕೊ, ಹೌದಾ? ಸೊ ಹಾಗಾಗಿ ಇದು ತುಂಬಾ ಬರುವಂತ ಸಾಧ್ಯತೆ ಇರುತ್ತೆ, ಇದನ್ನ ಚೆನ್ನಾಗಿ ಓದ್ಕೊಳ್ಳಿ, ಹೌದಾ? Write about the green revolutions fix question in mid term. Then briefly explain the following the agriculture and activities, horticulture, fisheries. So this one most repeated questions for midterm examination and as well as annual examinations. Then, so this is uh, not important, but it will be studied, okay, in the uh, precautionary purpose. So example, uh, explain about the following the liberalization measures, deregulations, the industrial areas and financial sectors. ಹೌದಾ? ಈ ಕೆಳಗೆ ಉದಾರೀಕರಣ ಕ್ರಮಗಳನ್ನು ಕುರಿತು ವಿವರಿಸಿರಿ. ಕೈಗಾರಿಕಾ ವಲಯದ ಅನಿಬಂಧನೀಕರಣ, ಹಣಕಾಸು ವಲಯದ ಸುಧಾರಣೆ. Next one, examine the role of education in the economic development of a nation. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಶಿಕ್ಷಣ ಪಾತ್ರ. ಇದು ಇಂಪಾರ್ಟೆಂಟ್ ಇಲ್ಲ, ಬಟ್ ಕೊಟ್ಟಿದ್ದೀನಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Discuss the following as a sources of women capital formation ಅಂತಿದೆ. ಸೊ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಎಕ್ಸ್ಪೆಂಡಿಚರ್ ಆನ್ ಮೈಗ್ರೇಷನ್ಸ್, ಇದನ್ನು ಕೂಡ ಇಂಪಾರ್ಟೆಂಟ್ ಇದೆ, ಬಹಳ ಸಲ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ರೈಟ್ ಅಬೌಟ್ ಅನಿಮಲ್ ಹಸ್ಬೆಂಡ್ರಿ, ಹೌದಾ, ಪಶು ಸಂಗೋಪನೆ. ಸೊ ಇಷ್ಟು ನಿಮ್ಗೆ ಆರು ಕೊಟ್ಟಿದ್ದೀನಿ, ಆರಲ್ಲಿ ಮೂರು ಎರಡು ಇರುತ್ತೆ, ಎರಡರಲ್ಲಿ ಒಂದು ಬರಿಬೇಕು. ಫಸ್ಟ್ ಎರಡು ಮೋಸ್ಟ್ ರಿಪೀಟೆಡ್ ನೆನ್ಪಿಟ್ಕೊಳ್ಳಿ, ಹೌದಾ? ಯಾವುದು? Green revolutions, horticulture, fisheries, most repeated for your exam, mid term examination. Then C part ಒಳಗ ಸ್ಟ್ಯಾಟಿಸ್ಟಿಕಲ್ ಪಾರ್ಟ್ ಒಳಗೆ ಫೋರ್ ಬರಿಬೇಕು, ಸಾರಿ ಎರಡು ಬರಿಬೇಕು. ಇಂಡಿಯನ್ ಎಕಾನಮಿ ಒಳಗೆ ಫೋರ್ ಬರಿಬೇಕು. ಇಲ್ಲಿ scarcity is the root of all the economic problems, explain this this the statement. ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ, ಬಹಳ ಸಲ ಬಂದಿದೆ, ರಿಪೀಟ್ ಬಂದಿದೆ, ಎನ್ಯುವಲ್ಗೂ ಬರುತ್ತೆ, ಮಿಡ್ ಟರ್ಮ್ಗೆ ಬರುತ್ತೆ, ಪ್ರಾಕ್ಟೀಸ್ ಮಾಡಿ. Briefly explain the loss of informations in the classify classified data, ಇದನ್ನು ಬಹಳ ಸಲ ಬಂದಿದೆ, ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. Next third one, to draw and frequency polygon with the help of following data. ಎನ್ಯುವಲ್ಗೆ ಅಷ್ಟು ರಿಪೀಟೆಡ್ ಆಗೋದಿಲ್ಲ, ಬಟ್ ಇದು ಮಿಡ್ ಟರ್ಮಿಗೆ ಬರುತ್ತೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Next one, fourth one, calculate the arithmetic mean from the following data. ಹೌದಾ? ಇದು ಇದು ಫೋರ್ ಮಾರ್ಕ್ಸಿಗೆ ಬರುವಂತ ಸಾಧ್ಯತೆ ಅಂತೇಳಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಆಮೇಲೆ ಇದು ಯಾವುದು ಕ್ವಾರ್ಟರ್ಲಿ ಡಿವಿಷನ್ಸ್ ಕೊಟ್ಟಿದ್ದೀನಿ, ಪ್ರಾಕ್ಟೀಸ್ ಮಾಡಿ. ಜಾಸ್ತಿ ಇಂಪಾರ್ಟೆಂಟ್ ಇಲ್ಲಿದು ಬರ್ಬೋದು ಅಂತ ಒಂದು. Next briefly explain the sampling error, ಇದನ್ನು ಮೋಸ್ಟ್ ರಿಪೀಟೆಡ್ ಇಲ್ಲ, ಬಂದ್ ಬರ್ಬೋದು ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಹಾ ಇದು ಟೇಬಲ್ ಬರ್ಬೋದು ನೋಡಿ. Draw and format table, identify the component.
ಕೋಷ್ಟಕದ ಒಂದು ನಮೂನೆ ಬರೆದು ಭಾಗಗಳನ್ನು ಗುರುತಿಸಿ. And write about the classification of data. ಹೌದಾ? ದತ್ತಾಂಶಗಳ ವರ್ಗೀಕರಣ ಎಂಟು ಕೊಟ್ಟಿದ್ದೀನಿ. ಇದ್ರೊಳಗೆ ನಿಮ್ಗೆ ನಾಲ್ಕರಿಂದ ಐದು ಬರುತ್ತೆ. ಹೌದಾ? ಸೊ ಹಾಗಾಗಿ ನೀವು ನಾಲ್ಕರಲ್ಲಿ ನಿಮ್ಗೆ ಎರಡು ಬರಿಬೇಕಾಗತ್ತೆ, ಅದನ್ನ ಎರಡು ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಅದಕ್ಕೋಸ್ಕರ ಎಂಟು ಕೊಟ್ಟಿದ್ದೀನಿ ಸ್ನೇಹಿತರೆ. ಆಮೇಲೆ ಇಂಡಿಯನ್ ಎಕಾನಮಿ ಒಳಗ ನಾಲ್ಕು ಬರಿಬೇಕು, ನೆನ್ಪಿಟ್ಕೊಳ್ಳಿ. Four into four sixteen. Statistic part ಒಳಗ ಕಂಪಲ್ಸರಿ ಎರಡು ಬರಿಬೇಕು, ಇಲ್ಲಿ ಫೋರ್ ಬರಿಬೇಕು. ಹಾಗಾದ್ರೆ ನಿಮ್ ಟೋಟಲ್ ಅಲಾಟ್ಮೆಂಟ್ ಆಗಿರೋದು six. Next one, what do you understand by the drain of the Indian wealth during the colonial period? Most repeated, Dadabhai Naoroji ಅವ್ರದ್ದಲ್ಲ, ಅವ್ರದ್ದು ಇಂಪಾರ್ಟೆಂಟ್ ಇದೆ, ಪ್ರಾಕ್ಟೀಸ್ ಮಾಡಿ ದಯವಿಟ್ಟು. Then indicate the volume of directions of Indian foreign trade before independence. ಸ್ವತಂತ್ರ ಪೂರ್ವದ ಭಾರತ ವಿದೇಶಿ ವ್ಯಾಪಾರದ ಪ್ರಮಾಣ ಮತ್ತು ದಿಕ್ಕು, ಇದನ್ನು ಬಹಳ ಸಲ ರಿಪೀಟ್ ಆಗಿದೆ, ಕೊಟ್ಟಿದ್ದೀನಿ ನಾನು. ಹೌದಾ? ಮಿಡ್ ಟರ್ಮಿಗೂ ಬರುತ್ತೆ ಡೆಫಿನೆಟ್ ಆಗಿ, ಇವೆರಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Then ಇದನ್ನು ಕೂಡ ಮೋಸ್ಟ್ ರಿಪೀಟೆಡ್ ಆಗಿದೆ. Write about the land reforms in India, ಇದು ಚಾಪ್ಟರ್ ನಂಬರ್ ಎಷ್ಟು ಒಳಗ ಎರಡರಲ್ಲಿದೆ ನೋಡ್ಕೊಳ್ಳಿ, ಭೂ ಸುಧಾರಣೆ. ನೆಕ್ಸ್ಟ್ ಇದು ಥರ್ಡ್ ಚಾಪ್ಟರ್ ನಲ್ಲಿ ಇದು ಕೊಟ್ಟಿದ್ದೀನಿ. ಸೊ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸಿದೆ, ನಾನು ಕೊಟ್ಟಿದ್ದೀನಿ ಸ್ನೇಹಿತರೆ. ಹೌದಾ? ಡಬ್ಲ್ಯೂ ಟಿ ಓದ ಬಗ್ಗೆ. Discuss the need for in the promoting women education in India. ಮಹಿಳಾ ಶಿಕ್ಷಣದ ಬಗ್ಗೆ ಉತ್ತೇಜಿಸುವ ಅಗತ್ಯತೆ, ಇದು ಎನ್ವಲಿಗೆ ತುಂಬಾ ಇಂಪಾರ್ಟೆಂಟ್ ಇದೆ, ಹಾಗಾಗಿ ಮಿಡ್ ಟರ್ಮಿಗೆ ಬರುತ್ತೆ ಅಂತ ಕೊಟ್ಟಿದ್ದೀನಿ. ನೀವು ಕೂಡ ಪ್ರಾಕ್ಟೀಸ್ ಮಾಡಿ, ಬಹಳ ಸಲ ಬರುತ್ತೆ ಇದು ಕ್ವಶನ್ಸ್, ಡೆಫಿನೆಟ್ ಆಗಿ ಬರುತ್ತೆ ಮಿಡ್ ಟರ್ಮಿಗೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Then sixth one ಕೂಡ most important, repeated question. Bring out the needed for in the job training. ಇವೆರಡು ಒಂದೇ ಚಾಪ್ಟರ್ನಾಗಿದೆ, ಇಂಪಾರ್ಟೆಂಟ್ ಅಂತ ಹೇಳಿ ಅನಿಸ್ತು ನನಗೆ, ಹಾಕಿದ್ದೀನಿ. ಹೌದಾ? ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Then briefly explain the about the privatisation, ಇದು ನೋಡ್ಕೊಂಡ್ರೆ ಸಾಕು, ಜಾಸ್ತಿ ಇಂಪಾರ್ಟೆಂಟ್ ಇಲ್ಲ, ಬಟ್ ಅಲ್ಲಿ ಮೇಲ್ಗಡೆ ಕವರ್ ಆಗಿದ್ದಾವೆ, ನೋಡ್ಕೊಂಡ್ಬಿಡಿ. Then list out the benefits of the limitation of organic farming, ಇದು ಎನ್ವಲಿಗೆ ಬರ್ಬೋದು, ಬಟ್ ಮಿಡ್ ಟರ್ಮಿಗೆ ಇರ್ಲಿ ಅಂತೇಳಿ ರೂರಲ್ ಡೆವಲಪ್ಮೆಂಟ್ ಅಂತ ಇದು ತಗೊಂಡಿದೆ. ಈ ಸೆಕ್ಷನ್ ಅಲ್ಲಿ ನೋಡಿ, ಈ ಟೋಟಲ್ ಐದು ಪ್ರಶ್ನೆಗಳು ಕೊಟ್ಟಿದ್ದೀನಿ, ಇದರಲ್ಲಿ ನಿಮ್ಗೆ ಮೂರು ಬರುತ್ತೆ. ಹೌದಾ? ಮೂರೇ ಬರಿಬೇಕಾಗಿದ್ದಲ್ಲ, ಅದಕ್ಕೆ ನೋಡ್ಕೊಳ್ಳಿ. ಹೌದಾ? Generally in economy which there the parts of economic discuss production, consumption, distribution ಅವಯವ. Write any two qualities of good questionnaire, give the formula of M P mid point. ಹೌದಾ? Next, what are the types of bar diagrams, calculate the arithmetic mean ಇದೆ. ಸೊ ನೆಕ್ಸ್ಟ್ ಇಂಡಿಯನ್ ಎಕಾನಮಿ ಒಳಗ ಎಷ್ಟು ಅಂದ್ರೆ ಫೋರ್ ಕ್ವಶನ್ ಬರಿಬೇಕು. ಇಲ್ಲಿ ಎರಡು ಇಂಟು ನಾಲ್ಕು ಆಗ್ಬೇಕು ಸ್ನೇಹಿತರೆ, ತಪ್ಪಾಗಿದೆ. Then ನೋಡಿ, name the any two notable of the economic estimated per capita income. Dadabhai Naoroji ಇದಾರೆ, V K R V Rao ಅವರ, ಆರ್ ಸಿ ದೇಸಾಯಿ, ಇವ್ರ ಹೆಸರು ಬರಿಬೋದು ನೀವು. Then what are the goals of five year plans, ಬಹಳ ಸಲ ರಿಪೀಟ್ ಆಗಿದೆ, most repeated this one.
The questions it will be came for your midterm examinations. Okay, practice it, dear students. Okay, give the meaning of tariff and quotas and state the any two sources of government of deficit finance. Then state the need of the investment on the women capital. Give the two examples for the alternative market. Cards for mandi ಅವಲ್ಲ ಅವೇ ಭಾಳ ಸಲ ಬಂದಿದೆ ಇದು ಕ್ವಶನ್ಸು, ಅದಕ್ಕೆ ಪ್ರಾಕ್ಟೀಸ್ ಮಾಡಿ. ಕನ್ನಡದಾಗನು ಅವೇ ಕೊಟ್ಟಿದ್ದೀನಿ, ಸೇಮ್ ಏನವ ಮೇಲ್ಗಡೆದೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದೀನಿ, ನೋಡ್ಕೊಂಡು ಬಿಡಿ ಒಂದ್ಸಲ ಫಾಸ್ಟ್ ಆಗಿ. ಇವುಗಳನ್ನು ಕ್ವಶನ್ ಏನು ಓದಲ್ಲ, ಯಾಕಂದ್ರೆ ತುಂಬಾ ಲೆಂದಿ ಆಗುತ್ತೆ, ಅದಕ್ಕೋಸ್ಕರ. ಹಾ, ಇಷ್ಟು ನಾನು ಈ ವಿಡಿಯೋಗಳ ನಿಮ್ಗೆ ಕೊಡ್ಬೇಕು ಅನ್ಕೊಂಡಿದ್ದೆ. ಯಾಕಂದ್ರೆ ಇನ್ನೂ ಟೂ ಮಾರ್ಕ್ಸ್ ಕೊಡ್ಬೋದು ಸ್ನೇಹಿತರೆ, ಬಟ್ ಇಷ್ಟಾದ್ರೂ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡ್ರೆ ಅಂದ್ರೆ ಡೆಫಿನೆಟ್ ಆಗಿ ಮಿಡ್ ಟರ್ಮ್ ಕವರ್ ಆಗುತ್ತೆ. ಎನ್ವಲಿಗಲ್ಲ, ಹೌದಾ? ಎನ್ವಲಿಗೆ ಬೇರೆ ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳಿರುತ್ತೆ, ನೋಡೋಣ, ಹೌದಾ? Thank you everyone, love you. Please share, subscribe and okay, watch fully. Thank you everyone, love you, bye.